ಚೆನ್ನೈ ಕಾರಿಡಾರ್ ಗುತ್ತಿಗೆದಾರರ ನಿರ್ಲಕ್ಷ್ಯ ಹಾಗೂ ಈ ಒಂದು ಅದಕ್ಕೆ ಸಂಬಂಧಪಟ್ಟ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ, ಪಂಚಾಯತ್ ರಾಜ್ ಇಲಾಖೆ, ಸಣ್ಣ ನೀರಾವರಿ ಇಲಾಖೆ ಮತ್ತು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳ ಬೇಜವಾಬ್ದಾರಿಯಿಂದ ಇವತ್ತು ಕೋಲಾರ ಜಿಲ್ಲಾದ್ಯಂತ ಏನು ಹೊಸಕೋಟೆ ಕೊಳತೂರಿನಿಂದ ಮುಳುಬಾಗಿಲು ಗಡಿವರೆಗೆ ಏನು ಹಾದು ಹೋಗಿದೆ ಚೆನ್ನೈ ಕಾರಿಡಾರ್ ರಸ್ತೆ ಅಭಿವೃದ್ಧಿಗೆ ಮಣ್ಣು ತೆಗೆದಿರುವಂತಹ ಗುತ್ತಿಗೆದಾರರ ನಿರ್ಲಕ್ಷ್ಯ ಯಾವ ಮಟ್ಟಕ್ಕಿದೆ ಅಂದರೆ, ಇವತ್ತು ಗಣಿ ಮತ್ತು ಸಂಬಂಧಪಟ್ಟ ಇಲಾಖೆಗಳಿಂದ ಏನು ಪರವಾನಗಿ ತಗೊಂಡಿರೋದು 5ರಿಂದ 6 ಅಡಿ ಮಣ್ಣು ತೆಗೆಯಲು. ಆದರೆ ಇವತ್ತು ಅವರು ಆ ಕೆರೆಗಳನ್ನು ಸಂಪೂರ್ಣವಾಗಿ 30ರಿಂದ 40 ಕಂದಕಗಳನ್ನು ಸೃಷ್ಟಿ ಮಾಡುವ ಮುಖಾಂತರ ರಸ್ತೆ ಅಭಿವೃದ್ಧಿ ಮಾಡಿ ಕೈ ತೊಳೆದುಕೊಂಡಿದ್ದಾರೆ. ಯಾಕಂದರೆ ಇವರು ಪರವಾನಗಿ ಪಡೆಯುವಾಗ ರಸ್ತೆ ಕಾಮಗಾರಿ ಮುಗಿದ ನಂತರ ಕೆರೆಗಳನ್ನು ಅಭಿವೃದ್ಧಿಪಡಿಸ್ತೇವೆ ಅಂತ ಮಾತು ಕೊಟ್ಟಿದ್ದರು. ಆ ಮಾತನ್ನು ತಪ್ಪಿರುವಂತಹ ಈ ಒಂದು ಇದು ಏನು ಗುತ್ತಿಗೆದಾರರ ನಿರ್ಲಕ್ಷ್ಯದಿಂದ ಆ ಒಂದು ಮಳೆ ನೀರು ಸಮರ್ಪಕವಾಗಿ ಕೆರೆಗೆ ಹರಿದೆ ಇರುವ ನೀರಿನಲ್ಲಿ ಜನ ಕರುಗಳು ಮತ್ತು ಏನಾನು ಮನುಷ್ಯರು ಹೋದರೆ ಅದು ಸಂಪೂರ್ಣವಾಗಿ ಹೂಳಿನಲ್ಲಿ ಬಿದ್ದು ಸಾವಿನ ಯಮಗುಂಡಿಗಳಾಗಿ ಮಾಡಿರುವಂತಹ ಚೆನ್ನೈ ಕಾರಿಡಾರ್ ಗುತ್ತಿಗೆದಾರರ DBL ಇರ್ಬೋದು ಮತ್ತು ಬಿಲ್ಡ್ಕಾನ್ ಇರೋರು ಅವರ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲು ಮಾಡಿ ಈ ಒಂದು ಕೆರೆಗಳನ್ನು ಉಳಿಸಬೇಕೆಂದು ಈಗ ಹೊಸದಾಗಿ ಬಂದಿರುವಂತಹ ಪ್ರಾಮಾಣಿಕ ಅಧಿಕಾರಿಯಾಗಿರುವಂತಹ ಕೋದಂಡ ರಾಮಯ್ಯನವರಿಗೆ, ಕೋದಂಡಪ್ಪನವರಿಗೆ ನಾವು ಮನವಿ ನೀಡುವ ಮುಖಾಂತರ ಈ ಒಂದು ಗುತ್ತಿಗೆದಾರರ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲು ಮಾಡಬೇಕು, ಕೆರೆಗಳು ಉಳಿಯಬೇಕು. ಇಲ್ಲವಾದರೆ ಯಾವುದೇ ಕಾರಣಕ್ಕೂ ಚೆನ್ನೈ ಕಾರಿಡಾರ್ ರಸ್ತೆ ಕಾಮಗಾರಿ ಮತ್ತು ರಸ್ತೆಯನ್ನು ಪ್ರಾರಂಭ ಮಾಡಲು ಬರುವಂತಹ ಮಾನ್ಯ ಪ್ರಧಾನಮಂತ್ರಿಗಳಿರ್ಬೋದು, ಮುಖ್ಯಮಂತ್ರಿಗಳಿರ್ಬೋದು, ಜನಪ್ರತಿನಿಧಿಗಳಿಗೆ ಕಪ್ಪು ಬಾವುಟ ಹಾರಿಸುವ ಪ್ರದರ್ಶನ ಮಾಡುವ ಮತ್ತು ಮುತ್ತಿಗೆ ಹಾಕುವ ಎಚ್ಚರಿಕೆಯೊಂದಿಗೆ ಮನವಿ ನೀಡಿ ಒತ್ತಾಯಿಸಿದೆ.